ಕೌಟಿಲ್ಯ ರಘು ಮತ್ತೆ ನಿಮ್ಮ ನಡುವೆ ಏನದು ಕಮಿಟ್ಮೆಂಟು, ಏನು ಸಂಬಂಧ, ಯಾಕೆ ಅಲ್ಲಿಂದ ನೀವು ದಾಖಲಾತಿಗಳನ್ನು ಇಸ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂತು?
ನೀವು ದಾಖಲಾತಿ ತಗೊಂಡು ಅದ್ರ ಸಂಬಂಧಪಟ್ಟಾಗೆ ಸಂಬಂಧಪಟ್ಟ ದೂರರ್ಜಿ ಕೊಡಬೇಕಿತ್ತು. ಕೌಟಿಲ್ಯರಿಗೆ ಯಾಕೆ ದೂರು ಕೊಟ್ಟರೆ, ಅರ್ಜಿಗಳು ಕೊಟ್ಟರೆ, ನೀವು ದಾಖಲಾತಿಗಳು ಕೊಟ್ಟರೆ ಅದರ ಸ್ಪಷ್ಟೀಕರಣ ಕೊಡಬೇಕಲ್ಲ. ದಾಖಲಾತಿ ನೀವು ತಗೊಂಡಿದ್ದ ಉದ್ದೇಶ ಏನಾಗಲ್ಲ? ದಾಖಲಾತಿ ಪಡ್ಕೊಂಡಿದ ತಕ್ಷಣ ದೂರರ್ಜಿನ ಕೊಡದೆ ಕೌಟಿಲ್ಯರಿಗೆ ಯಾಕೆ ಕೊಟ್ಟರು? ಕೌಟಿಲ್ಯರಿಗೆ ಏನಾದ್ರು ಪೊಲೀಸ್ ಸ್ಟೇಷನ್ ನಡೆಸ್ತಾ ಅಥವಾ ತನಿಖಾ ಸಂಸ್ಥೆ ನಡೆಸ್ತಾ ಇದ್ರ?
ಈ ಆರ್ ಟಿ I ಕಾರ್ಯಕರ್ತರ ನಡುವೆ ಕೂಡ ಕ್ರೆಡಿಟ್ ವಾರ್ ಸ್ಟಾರ್ಟ್ ಆಗ್ಬಿಡ್ತಾ ಅಂತ.
ಸೊ ಈಗಲೂ ಕೂಡ ಅವ್ರು ಏನು ನನ್ನ ದೂರ ಅರ್ಜಿ ಇದೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ನಾನು ಇವಾಗ ಇವೆಲ್ಲ ಅವ್ರ ಜಿ ಪೇ ಬೇಕಾದ್ರೆ ಬರ್ಕೊಟ್ಬಿಡ್ತೀನಿ. ಕ್ರೆಡಿಟ್ ನಾನು ತಗೊಂಡ ಅವಶ್ಯಕತೆ, ನನ್ನ ಉದ್ದೇಶ ಇಷ್ಟೇ, ಅಕ್ರಮ ಬಯಲಿಗೆ ಬರಬೇಕು ಅಂತೇಳಿ. ಅವ್ರು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂದ್ರೆ ನಾನು ಜಿ ಪೇ ಬರ್ಕೊಡ್ತೀನಿ, ಬರ್ ಮುಂದುವರ್ಸ್ಕೊಂಡು ಹೋಗ್ತಾರೆ ಕೇಳಿ.
ಕೌಟಿಲ್ಯ ರಘು ಅವರು ನಿಮಗೆ ಕಾಲ್ ಮಾಡಿರ್ತಕ್ಕಂಥದ್ದು ಅಥವಾ ಡಾಕ್ಯುಮೆಂಟ್ನ ವಾಟ್ಸಪ್ ಮಾಡಿಲ್ವಾ? ಇಬ್ರು ಒಂದ್ ಬಾರಿ ನೀವು ಮುಖಾಮುಖಿ ಭೇಟಿ ಮಾಡಿಲ್ವಾ?
ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ರಘು ನನಗೂ ಬಾಂಧವ್ಯ ತುಂಬಾ ಚೆನ್ನಾಗಿದೆ. ಮೂವತ್ತು ವರ್ಷಗಳ ಇದು ಅವರ ಒಂದು ಗುರುತಿದೆ ನೋಡಿ. ಈ ಗುರುತಿಗೆ ಕಾರಣ ಅವರೇ. ಅವರು ಪ್ರೆಸ್ ನಡೆಸ್ಬೇಕಾದ್ರೆ ನಾನು ಅವ್ರ ಕೆಲಸ ಮಾಡ್ತಿದ್ದೆ. ಆ ಕೆಲಸ ಮಾಡೋ ಸಂದರ್ಭದಲ್ಲಿ ಪ್ರೆಸ್ಸಿಗೆ ನಾನು ಮಿಷಿನ್ಗೆ ಕೈ ಕೊಟ್ಟಾಗ ಇದಾಗಿರೋ ಗಾಯ. ನೀವು ನೋಡ್ಕೊಂಡ್ರೆ ಪ್ರೆಸ್ನ ಪ್ರಾರಂಭ ಮಾಡ್ತಿಲ್ಲ, ಮಾಡಲ್ಲ ಅಂದ್ರೆ ನಾನು ಕೀನ ಕೊಟ್ಬಿಟ್ಟು ಹೋದವರು ವ್ಯಕ್ತಿ. ಅವಾಗ ಅಷ್ಟು ವಿಶ್ವಾಸ ಇದೆ. ಹಾಗಾಗಿ ಇವಾಗ ನಾನು ಅವ್ರು ಮಾತಾಡಿದ ತಕ್ಷಣ ಈ ವಿಚಾರಕ್ಕೆ ಅಂತ ಭಾವತ್ವ ಅದು ಅವರ ಒಂದು ಮೂರ್ಖತನ ಅಷ್ಟೇ.
ಕಾಂಗ್ರೆಸ್ ಪಕ್ಷದವರು ನೀವು ಸ್ನೇಹಿತರಿದ್ದಾರೆ ಇದ್ದಾರೆ ಅಂದ್ರೆ ಕಾಂಗ್ರೆಸ್ ಪಕ್ಷದವರು ಸಿಎಂ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ದಾಖಲಾತಿಗಳು ನಿಮ್ಗೆ ಕೊಟ್ಟಿದ್ದಾರಾ ಅಂತ?
ಕಾಂಗ್ರೆಸ್ನವರು ಕೊಟ್ಟಿದ್ದಾರೆ, ಜೆ ಡಿ ಎಸ್ನವರು ಕೊಟ್ಟಿದ್ದಾರೆ, ಬಿಜೆಪಿ ಅವರು ಕೊಟ್ಟಿದ್ದಾರೆ, ಎಲ್ಲ ಪಕ್ಷದವರು ಕೊಟ್ಟಿದ್ದಾರೆ ಸರ್.
ಈ ಒಂದು ಮೂಡ ಹೋರಾಟದಲ್ಲಿ ಕ್ರೆಡಿಟ್ ವಾರ್ ಶುರುವಾಗ್ಬಿಟ್ಟಿದೆ. ಸ್ನೇಹಮಯಿ ಕೃಷ್ಣ, ಅಬ್ರಹಾಮು ಮತ್ತು ಗಂಗರಾಜರವರ ನಡುವೆ ಕ್ರೆಡಿಟ್ ವಾರ್ ಶುರುವಾಗಿದೆ. ಸಾಕಷ್ಟು ದಾಖಲಾತಿಗಳನ್ನು ನಾನು ಬಿ ಜೆ ಪಿ ಮುಖಂಡ ಕೌಟಿಲ್ಯ ರಘು ಅವ್ರಿಗೆ ಕೊಟ್ಟಿದ್ದೆ. ಕೌಟಿಲ್ಯ ರಘುರವರು ನನ್ನ ಮುಖಾಂತರ ಪಡೆದಂಥ ದಾಖಲಾತಿಗಳನ್ನು ಸ್ನೇಹಮಯಿ ಕೃಷ್ಣ ಅವರು ಕೊಟ್ಟು ಅಲ್ಲಿ ಅರ್ಜಿಯನ್ನು ಸಲ್ಲಿಸಿದರು. ನಿಜವಾಗಿ ಈ ಒಂದು ಪ್ರಕರಣವನ್ನು ಹೊರಗಡೆ ತಂದಿದ್ದು ನಾನೇ. ನನ್ನ ಹಸ್ತಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಹಾಕಿರ್ತಕ್ಕಂಥ ಆರ್ ಟಿ ಅರ್ಜಿಗೆ ನನಗೆ ಮೂಲ ದಾಖಲಾತಿ ಕೊಟ್ಟಿರ್ತಕ್ಕಂಥದ್ದು. ನನ್ನ ದಾಖಲಾತಿಗಳನ್ನ ಇಟ್ಕೊಂಡು ಇವರು ಕೋರ್ಟ್ಗೆ ಹೋದರು. ಕೌಟಿಲ್ಯ ರಘು ಮತ್ತು ನಿಮ್ಮ ನಡುವೆ ಏನದು ಕಮಿಟ್ಮೆಂಟು, ಏನು ಸಂಬಂಧ, ಯಾಕೆ ಅಲ್ಲಿಂದ ನೀವು ದಾಖಲಾತಿಗಳನ್ನು ಇಸ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂತು ಅಂತ?
ಸರ್, ಖಂಡಿತವಲ್ಲ ಅದು ಸುಳ್ಳು ಮಾಹಿತಿ. ನಾನಿಲ್ಲಿ ಪ್ರಶ್ನೆಗಳು ಅಂತಂದರೆ ದಾಖಲಾತಿಗಳು ನೀವು ಯಾಕೆ ಪಡ್ಕೊಂಡ್ರಿ? ಕೌಟಿಲ್ಯ ರಘುರು ಕೂಡ ಕೊಟ್ಕೊ ತಗೊಂಡ್ರಾ ಅಥವಾ ಹೋರಾಟ ನಡ್ಸೋದಕ್ಕೆ ತಗೊಂಡ್ರ? ನೀವು ನೀವು ದಾಖಲಾತಿ ತಗೊಂಡ್ರೆ ಅದ್ರ ಸಂಬಂಧಪಟ್ಟಾಗೆ ಸಂಬಂಧಪಟ್ಟ ದೂರರ್ಜಿ ಕೊಡಬೇಕಿತ್ತು. ಕೌಟಿಲ್ಯರಿಗೆ ಯಾಕೆ ದೂರು ಕೊಟ್ಟರೆ, ಅರ್ಜಿಗಳು ಕೊಟ್ಟರೆ, ನೀವು ದಾಖಲಾತಿಗಳು ಕೊಟ್ಟರೆ ಅದರ ಸ್ಪಷ್ಟೀಕರಣ ಕೊಡಬೇಕಲ್ಲ. ದಾಖಲಾತಿ ನೀವು ತಗೊಂಡಿದ್ದ ಉದ್ದೇಶ ಏನಾಗಾರೆ ಅಲ್ಲ, ಅದೇ ಗೊತ್ತಿಲ್ಲ. ಈಗ ಅದನ್ನು ಅವ್ರು ಹೇಳಬೇಕು. ಕೌಟಿಲ್ಯರಿಗೆ ಇವ್ರು ಯಾಕೆ ಕೊಡ್ತಾರೆ, ಕೌಟಿಲ್ಯರಿಗೂ ನನಗೆ ಯಾಕೆ ಕೊಡ್ತಾರೆ? ನೋಡಿ, ನಾನು ಪ್ರಾರಂಭದಲ್ಲಿ ವಿಜಯನಗರ ಸ್ಟೇಷನ್ಗೆ ದೂರರ್ಜಿ ಕೊಟ್ಟಾಗ ನನ್ನ ಹತ್ರ ಇಷ್ಟು ಸ್ಪಷ್ಟ ದಾಖಲಾತಿಗಳು, ಪೂರ್ತಿ ದಾಖಲಾತಿಗಳು ಇರಲಿಲ್ಲ. ಆವಾಗ ದಾಖಲಾತಿ ಏನು ಲಭ್ಯ ಆಯಿತು, ಆ ದಾಖಲಾತಿ ಲಭ್ಯ ಮೇಲೆ ನಾನು ದೂರರ್ಜಿ ಕೊಟ್ಟಿದ್ದೆ. ಒಬ್ಬ ದೂರುದಾರ ಎಲ್ಲ ದಾಖಲೆಯನ್ನು ಸಂಗ್ರಹ ಮಾಡಿ ಸೊ ದೂರು ಕೊಡಬೇಕು ಅಂತೇನಿಲ್ಲ. ಆರೋಪಪೂರ್ವಕವಾದ ಕೆಲವು ಮಾ ಮತ್ತು ದಾಖಲಾತಿನೇ ಇರಬೇಕು ಅಂತಲ್ಲ, ಸ್ಪಷ್ಟ ಮಾಹಿತಿ ಇದ್ದರೂ ಕೂಡ ದೂರು ಕೊಡ್ಬೋದು. ಹಾಗಿದ್ದಾಗ ಇವರು ದೂರ ದಾಖಲಾತಿ ಪಡ್ಕೊಂಡಿದ ತಕ್ಷಣ ದೂರರ್ಜಿನ ಕೊಡದೆ ಕೌಟಿಲ್ಯರಿಗೋರ್ಗೆ ಯಾಕೆ ಕೊಟ್ಟರು? ಕೌಟಿಲ್ಯರಿಗೂ ಏನಾದ್ರು ಪೊಲೀಸ್ ಸ್ಟೇಷನ್ ನಡೆಸ್ತಾ ಇದ್ದಾರಾ ಅಥವಾ ತನಿಖಾ ಸಂಸ್ಥೆ ನಡೆಸ್ತಾ ಇದ್ದಾರಾ? ಸೊ ಅದನ್ನು ಅವರು ಹೇಳಬೇಕು. ಅವ್ರಿಗೂ ಕೌಟಿಲ್ಯರಿಗೆ ನಾನು ಕೊಟ್ಟೆ, ಕೌಟಿಲ್ಯರಿಗೆ ನನಗೆ ಕೊಟ್ಟರು ಅಂತಂದರೆ ಇದು ಹಾಸ್ಯಾಸ್ಪದ ಆಗುತ್ತೆ. ನನಗೆ ಪೂರ್ತಿ ಸಂಪೂರ್ಣ ದಾಖಲಾತಿನ ಕೊಟ್ಟಿದ್ದು ಸಿದ್ದರಾಮಯ್ಯ ಅವರು. ಖಂಡಿತವಾಗ್ಲೂ ಅವ್ರೇನು ವಿಧಾನಸೌಧದ ಆವರಣದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಎಲ್ಲ ಅವ್ರಿಗೆ ಸಂಬಂಧಪಟ್ಟ ಎಲ್ಲ ದಾಖಲೆ ಬಿಡುಗಡೆ ಮಾಡಿದ ಅವರು. ಆ ದಾಖಲಾತಿ ಪಡ್ಕೊಂಡಲ್ಲೇ ನನಗೆ ಇಷ್ಟೊಂದು ಸ್ಪಷ್ಟ ಮಾಹಿತಿ ದಾಖಲಾತಿಗಳು ಸಿಕ್ಕಿತ್ತು. ನಾನು ಅದಕ್ಕೆ ಆರಂಭದಲ್ಲಿ ನಾನು ಹೇಳ್ತೀನಿ, ನನ್ನ ಆರೋಪಪೂರ್ವಕವಾಗಿ ಸ್ವತಃ ಸಿದ್ದರಾಮಯ್ಯ ಅವರೇ ದಾಖಲಾತಿ ಕೊಡ್ತಾ ಇದ್ದಾರೆ, ಸಾಕ್ಷ್ಯ ಕೊಡ್ತಾ ಇದ್ದಾರೆ ಅಂತೇಳಿ. ಸೊ ಈಗಲೂ ನಿನ್ನೆ ಅವರ ಹೆಂಡತಿ ಶ್ರೀಮತಿ ಪಾರ್ವತಿ ಅವ್ರ ಮುಖಾಂತರ ನಿವೇಶನ ವಾಪಸ್ ಕೊಡೋದ್ರ ಮೂಲಕ ನಾನು ತಪ್ಪು ಮಾಡಿದ ನಿಜ ಅಂತೇಳಿ ಅವರು ನನಗೆ ಬಲವಾದ ಸಾಕ್ಷ್ಯಾಧಾರ ಕೊಟ್ಟಿದ್ದಾರೆ. ಹಾಗಾಗಿ ನನಗೆ ದಾಖಲಾತಿನ ಕೊಟ್ಟಿದ್ದು ಯಾರು ಅನ್ನೋದು ಅಲ್ಲಿ ಅಪ್ರಸ್ತುತ.
ಅವರು ಒಬ್ಬರು ಆರ್ ಟಿ I ಕಾರ್ಯಕರ್ತರು, ನೀವು ಕೂಡ ಸಾಮಾಜಿಕ ಹೋರಾಟಗಾರರು. ಯಾಕೆ ನಿಮ್ಮ ಹೆಸರು ಇಲ್ಲಿ ಬರುತ್ತೆ? ಕೌಟಿಲ್ಯ ರಘು ಅವರ ಹೆಸರು ಯಾಕೆ ಇಲ್ಲಿ ತಳ್ಕು ಹಾಕೊಳ್ತಾ ಇದೆ? ಯಾಕಂದರೆ ಈಗ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವ್ರ ಕೈಲಿದೆ, ಹೋಮ್ ಮಿನಿಸ್ಟರ್ ಅವ್ರ ಕೈಲಿದ್ದಾರೆ, ಪೊಲೀಸ್ ಇಲಾಖೆಯಿಂದ ನಿಮ್ಮಿಬ್ಬರ ಕಾಲ್ಗಳು, ಟವರ್ ಡಂಪು, ಕಾಲ್ ಲಿಸ್ಟ್ ತೆಗೆದ್ರೆ ಯಾರು ಏನು ಅಂತ ಎಲ್ಲ ಬಯಲಾಗುತ್ತಲ್ಲ
ನೋಡಿ, ನಾನು ಈ ಹೋರಾಟಕ್ಕೆ ಇಳಿದಂಥ ಸಂದರ್ಭದಲ್ಲಿ ನನ್ನ ಹಲವಾರು ಹಿತೈಷಿಗಳು ನೀವು ಈ ಫೋನನ್ನು ಉಪಯೋಗಿಸ್ಬೇಡಿ, ಬೇರೆ ಫೋನ್ ಇಟ್ಕೊಂಡು ಉಪಯೋಗಿಸಿ, ಈ ಫೋನ್ನ ಸ್ವಿಚ್ ಆಫ್ ಮಾಡಬೇಡಿ ಹಾಗೆ ಅಂತ ಇನ್ನೂ ಸಲಹೆ ಹೇಳ್ಕೊಟ್ರು. ಯಾಕೆ ನಾನು ಅದನ್ನು ಮಾಡಲಿಲ್ಲ. ಯಾಕೆ ನಾನಿಲ್ಲಿ ಪ ನಾನು ನನ್ನ ಹೋರಾಟ ಏನು ನನಗೆ ಗೊತ್ತಿದೆ. ಸೊ ನನಗೆ ಈಗಲೂ ಮಾಹಿತಿ ಬಂದಿದೆ, ಪೊಲೀಸ್ ಇಲಾಖೆಯಲ್ಲಿ ಪ್ರತಿ ದಿವಸ ನನ್ನ ಕಾಲ್ ಡೀಟೇಲ್ಸ್ ಟವಲ್ ಎಲೆಕ್ಷನ್ ತೆಗಿತಾ ಇದ್ದಾರೆ, ನಾನು ಯಾರನ್ನು ಸಂಪರ್ಕ ಮಾಡ್ತಾಯಿದ್ದೀನಿ, ಯಾರನ್ನು ಭೇಟಿ ಮಾಡ್ತೀನಿ ಅಂತೇಳಿ ಮಾಹಿತಿಯನ್ನು ಪಡ್ಕೊಂಡು ಸಿದ್ದರಾಮಯ್ಯ ಅವರಿಗೆ ಮಾಹಿತಿ ಕೊಡ್ತಾ ಇದ್ದಾರೆ, ಎಲ್ಲ ನನಗೆ ಗೊತ್ತಿದೆ. ಹಾಗಂತ ನಾನು ಯಾವುದೂ ಮುಚ್ಚುಮರೆ ಮಾಡಿಲ್ಲ, ಯಾಕಂದ್ರೆ ನನಗೆ ಅದರ ಅವಶ್ಯಕತೆ ಅಲ್ಲ. ಅದನ್ನು ಅವರೇ ಹೇಳಬೇಕು. ನಾನು ದಾಖಲಾತಿ ಯಾಕೆ ಪಡ್ಕೊಂಡೆ, ಆ ದಾಖಲಾತಿಗಳ ಅರಸಿ ಕೂಡಲೇ ಸಂಬಂಧಪಟ್ಟ ದೂರರ್ಜಿ ಕೊಡದೆ, ಅವರು ಕೌಟಿಲ್ಯರಿಗೆ ಯಾಕೆ ದಾಖಲಾತಿ ಕೊಟ್ಟೆ, ಕೌಟಿಲ್ಯರಿಗೂ ನನಗೆ ಯಾಕೆ ಕೊಡ್ತಾರೆ?
ಅಂದರೆ ಕ್ರೆಡಿಟ್ ವಾರ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಈಗ. ಪೊಲಿಟಿಷಿಯನ್ಗಳಲ್ಲಿ ಕ್ರೆಡಿಟ್ ವಾರ್ ಇರುತ್ತೆ. ಈ ಬಾರಿ ಚುನಾವಣೆಯಲ್ಲಿ ಗೆದ್ದಿರ್ತಾರೆ, ನೆಕ್ಸ್ಟ್ ಚುನಾವಣೆಗೆ ಹೋಗ್ಬೇಕಾದ್ರೆ ನಾನು ಇಷ್ಟು ಮಾಡಿದ್ದೀನಿ, ನಮ್ಮ ಸರ್ಕಾರ ಮಾಡ್ತು, ನಾನು ಮಾಡಿದೆ ಅನ್ನೋದು ಕ್ರೆಡಿಟ್ ವಾರ್ ಇರುತ್ತೆ. ಓಕೆ, ಈ ಆರ್ ಟಿ I ಕಾರ್ಯಕರ್ತರ ನಡುವೆ ಕೂಡ ಕ್ರೆಡಿಟ್ ವಾರ್ ಸ್ಟಾರ್ಟ್ ಆಗ್ಬಿಡ್ತಾ ಅಂತ.
ಸರ್ ಖಂಡಿತವಾಗ್ಲೂ ಸರ್ ನನ್ನ ಯಾವುದೇ ಕ್ರೆಡಿಟ್ ವಾರ್ ನನಗೆ ಅವಶ್ಯಕತೆ ಇಲ್ಲ. ಸೊ ಈಗಲೂ ಕೂಡ ಅವರೇನು ನನ್ನ ದೂರು ಅರ್ಜಿ ಇದೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ನಾನು ಇವಾಗ ಇವೆಲ್ಲ ಅವ್ರ ಜಿ ಪೇ ಬೇಕಾದ್ರೆ ಬರ್ಕೊಟ್ಬಿಡ್ತೀನಿ. ಹಾಂ, ನನಗೆ ಅವಶ್ಯಕತೆ, ನನಗೆ ಕ್ರೆಡಿಟ್ ನಾನು ತಗೊಂಡು ಅವಶ್ಯಕತೆ. ನನ್ನ ಉದ್ದೇಶ ಇಷ್ಟೇ, ಅಕ್ರಮ ಬಯಲಿಗೆ ಬರಬೇಕು ಅಂತೇಳಿ, ಆಯಿತಾ? ಅವ್ರು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂದರೆ ನಾನು ಜಿ ಪೇ ಬರ್ಕೊಡ್ತೀನಿ, ಬರ್ ಮುಂದುವರ್ಸ್ಕೊಂಡು ಹೋಗ್ತಾರೆ ಕೇಳಿ. ನನಗೆ ಅದರ ಅವಶ್ಯಕತೆ ಇಲ್ಲ. ನನಗೆ ಪ್ರಚಾರ ಆಗಲಿ.
ಆಯಿತು, ಈಗ ಜಿ ಪೇ ಬರ್ಕೊಡ್ತೀರಿ ಅಂದರೆ ಟರ್ಮ್ಸು ಕಂಡೀಷನ್ ಏನಾದರೂ ಹಾಕ್ತೀರಾ ಅವ್ರಿಗೆ?
ಹೌದು, ಹಾಕ್ಲೇಬೇಕಾಗುತ್ತಲ್ಲ. ನಾನು ಸುಮ್ಮನೆ ಅಲ್ಲ, ಅದೇ ತನಿಖೆನ ಯಾಕೆ ನಡೆಸ್ಬೇಕು, ಏನು ಮಾಡಬೇಕು, ಅದು ಯಾವ ರೀತಿ ಬರ್ಕೊಡ್ತೀನಿ, ಆ ಪ್ರಕಾರ ನಡ್ಕೋಬೇಕು. ನನಗೆ ಸರ್, ನನಗೆ ಈ ಪ್ರಚಾರ ಆಗಲಿ ಅಥವಾ ಕ್ರೆಡಿಟ್ ವಾ ಇದಾಗಲಿ ನನಗೆ ಅದರ ಅವಶ್ಯಕತೆ ಇಲ್ಲ.
ಸರ್, ಆ್ಯಕ್ಚುಲಿ ರಿಯಾಲಿಟಿಯಾಗಿ ಹೇಳಿ ಸರ್, ನೇರವಾಗಿ ಈ ಪ್ರಶ್ನೆ ಕೇಳ್ತೀನಿ. ಕೌಟಿಲ್ಯ ರಘು ಅವರು ನಿಮಗೆ ಕಾಲ್ ಮಾಡಿರ್ತಕ್ಕಂಥದ್ದು ಅಥವಾ ಡಾಕ್ಯುಮೆಂಟ್ನ ವಾಟ್ಸಪ್ ಮಾಡಿಲ್ವಾ? ಇಬ್ಬರು ಒಂದು ಬಾರಿ ನೀವು ಮುಖಾಮುಖಿ ಭೇಟಿ ಮಾಡಿಲ್ವಾ? ಒಬ್ಬ ರಾಜ್ಯದ ಪ್ರಭಾವಿ ಮಾಜಿ ಸಿ ಎಂ ಅವರ ಪುತ್ರ, ಹಾಲಿ ಬಿ ಜೆ ಪಿ ರಾಜ್ಯಾಧ್ಯಕ್ಷರನ್ನ ನೀವು ಭೇಟಿ ಮಾಡಿದ್ರಂತೆ, ನಿಜನಾ ಸುಳ್ಳ ಸರ್?
ಸರ್, ನಾನು ರಾಘ ವಿಜಯೇಂದ್ರನ ಸರ್ ಖಂಡಿತವಾಗ್ಲೂ ಇವತ್ತರೂ ಕೂಡ ಒಂದೇ ಒಂದು ಸಲ ದೂರವಾಣಿ ಕರೆಲಾಗಲಿ ಅಥವಾ ನೇರವಾಗಲಿ ಸಂಪರ್ಕ ಮಾಡಿಲ್ಲ ಸರ್. ಕೌಟಿಲ್ಯ ರಘು ಮತ್ತು ಮೈಸೂರಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ನಾಯಕರು ನನಗೆ ಮೊದಲಿಂದ ಪರಿಚಯ ಸರ್. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ರಘು ನನಗೂ ಬಾಂಧವ್ಯ ತುಂಬ ಚೆನ್ನಾಗಿದೆ ಸರ್. ಮೂವತ್ತು ವರ್ಷಗಳ ಇದು ಅವರ ಒಂದು ಗುರ್ತಿದೆ ನೋಡಿ ಇಲ್ಲಿ, ಈ ಗುರ್ತಿಗೆ ಕಾರಣ ಅವರೇ. ಅವರು ಪ್ರೆಸ್ ನಡೆಸ್ಬೇಕಾದ್ರೆ ನಾನು ಅವ್ರ ಕೆಲಸ ಮಾಡ್ತಿದ್ದೆ. ಆ ಕೆಲಸ ಮಾಡೋ ಸಂದರ್ಭದಲ್ಲಿ ಪ್ರೆಸ್ಸಿಗೆ ನಾನು ಮಿಷಿನ್ಗೆ ಕೈ ಕೊಟ್ಟಾಗ ಇದಾಗಿರೋಂಥ ಗಾಯ.
ಹಾಗಾಗಿ ಮೂವತ್ತಾರು ಏನು ವಾಂಚಿಲ್ಲ ಅಂತ ಪತ್ರಿಕೆ ನಡೆಸಿದ್ರು. ಅವ್ರು ಎಷ್ಟು ಮಟ್ಟ ನನ್ನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಕೊಂಡು ಅಂತ ಹೇಳಿದ್ರೆ, ಅವ್ರ ಪ್ರೆಸ್ಸನ್ನು ಪ್ರಾರಂಭ ಮಾಡೋ ಮಾಡಬೇಕಾದ್ರೆ ಅದ್ರ ಕೀನ ತಂದು ನನ್ನ ಕೇಳ್ಕೊಬಿಟ್ಟು ನಾನು ಬೇರೆ ಕಡೆ ಕೆಲಸ ಮಾಡ್ತಿದ್ದೆ. ಆ ಕೀನ ತಂದ್ಕೊಬಿಟ್ಟು ಪ್ರೆಸ್ನ ತೆಗಿಬೇಕು, ನೀವು ನೀವು ನೋಡ್ಕೊಂಡ್ರೆ ಪ್ರೆಸ್ನ ಪ್ರಾರಂಭ ಮಾಡ್ತಿಲ್ಲ ಮಾಡಲ್ಲ ಅಂತೇಳಿ ನಾನು ಕೀನ ಕೊಟ್ಬಿಟ್ಟು ಹೋದವರು ವ್ಯಕ್ತಿ. ಅವಾಗ ಅಷ್ಟು ವಿಶ್ವಾಸ ಇದೆ. ಹಾಗಾಗಿ ಇವಾಗ ನಾನು ಅವ್ರು ಮಾತಾಡಿದ ತಕ್ಷಣ ಈ ವಿಚಾರಕ್ಕೆ ಅಂತ ಭಾವತ್ತೀವ, ಅದು ಅವರ ಒಂದು ಮೂರ್ಖತನ ಅಷ್ಟೇ.
ಈ ಗಂಗರಾಜ್ ಅವರು ಏನು ಆರೋಪ ಮಾಡಿದ್ರು ಅದೇ ವಿಚಾರಕ್ಕೆ ನಾನು ನಿಮ್ಮ ನಿಮ್ಮನ್ನೇ ನಿಮಗೆ ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ. ಕೌಟಿಲ್ಯ ರಘು ಅವರ ಹೆಸರನ್ನ ಪ್ರಸ್ತಾಪ ಮಾಡ್ತಾರೆ, ನಾನು ಒರಿಜಿನಲ್ ಡಾಕ್ಯುಮೆಂಟ್ ತೆಗೆದಿ ಅಂತ ಹೇಳ್ತಾರೆ, ಕೌಟಿಲ್ಯ ರಘು ಥ್ರೂ ಸ್ನೇಹ ಕೃಷ್ಣಗೆ ಹೋಗ್ತು ಅಂತ ಹೇಳ್ತಿದ್ರೆ. ಈಗ ಅವ್ರು ಆರೋಪ ಮಾಡ್ತಿದ್ರೆ ನೀವು ಕೂಡ ಮೂ ಮೂವತ್ತು ವರ್ಷದ ಸ್ನೇಹ ಇದೆ, ನಾನು ಅವ್ರ ಹತ್ರ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತೀರಾ. ಪರ್ಟಿಕ್ಯುಲರಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ದಾಖಲಾತಿಗಳು ವಾಟ್ಸಪ್ನಲ್ಲಿ ನಿಮ್ಮ ಅವರ ನಡುವೆ ಶೇರ್ ಆಗಿದ್ದು ನಿಜನ ಸುಳ್ಳ ಅಂತ?
ಸರ್, ಅವರು ಪೊಲೀಸ್ಗೆ ಅರ್ಜಿ ಕೊಟ್ಬಿಟ್ಟು ತನಿಖೆನೇ ಮಾಡಿಸ್ಲಿ. ಸೊ ಅವರು ನನ್ನಿಂದ ಕೆಲವು ದಾಖಲಾತಿ ಪಡ್ಕೊಂಡ್ರೆ, ಈಗ ಅಬ್ರಾಮ ಕೂಡ ನಾನು ದಾಖಲಾತಿ ಪಡ್ಕೊಂಡು, ಹಾಗಂದ್ಬಿಟ್ಟು ನಾನು ಅಬ್ರಾರಿಗೆ ನಾನೇ ದಾಖಲಾತಿ ಕೊಡೋದು ಎಲ್ಲರೂ ಹೇಳ್ಕೊಳ್ತಾರೆ. ಇಲ್ಲಿ ದಾಖಲಾತಿಗಳು ಯಾರ್ಯಾರು ಯಾರಿಗೆ ಕೊಟ್ಟರು ಮುಖ್ಯ ಅಲ್ಲ. ಇವ್ರು ದಾಖಲಾತಿ ನಾನು ಮೊದಲು ಸಂಗ್ರಹ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇವ್ರು ಸಂಗ್ರಹ ಮಾಡೋದು ಏನು ಮಾಡೋರು ಅಂತ ಜನಕ್ಕೆ ಕೇಳಬೇಕಲ್ಲ. ಯಾಕೆ ಪೊಲೀಸ್ ಆಗಲಿ ಮತ್ತೊಬ್ಬರಿಗೆ ಸಂಬಂಧ ದೂರ ಇದುವರೆಗೂ ಕೊಟ್ಟಿಲ್ಲ? ಈಗ ನಾನು ದೂರು ಕೊಟ್ಟೆ ಅಂದ ತಕ್ಷಣ ಪ್ರದೀಪ್ ಅವರು ಹೋರಾಟ ಮಾಡಿ ನಿಲ್ಲಿಸಲಿಲ್ಲ, ನಾ ಮತ್ತು ಅಬ್ರಾಮ ನಿಲ್ಲಿಸಲಿಲ್ಲ, ಅಥವಾ ಅವ್ರು ಕೊಟ್ಟರು ನಾನು ನಿಲ್ಲಿಸಲಿಲ್ಲ. ನಮ್ಮ ನಮ್ಮ ಹೋರಾಟ ನಾವು ಮಾಡಿದ್ವಿ, ಇವ್ರು ಯಾಕೆ ಮಾಡಲಿಲ್ಲ?
ಸರ್, ಈ ಈ ಪರ್ಟಿಕ್ಯುಲರ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನೀವು ಏನು ಕೋರ್ಟ್ ಕೊಟ್ಟಿದ್ದೀರಿ, ಇ ಡಿ ಕೊಟ್ಟಿದ್ದೀರಿ, I T ಕೊಟ್ಟಿದ್ದೀರಿ, ಈ ದಾಖಲಾತಿಗಳನ್ನು ನೀವು ಆರ್ ಟಿ ಐನಲ್ಲಿ ಅರ್ಜಿ ಹಾಕಿ ಮೂಡಾ ಇಲಾಖೆಯಿಂದ ಏನಾದರೂ ನೀವು ಸ್ವತಃ ಪಡೆದಿದ್ದ ಅಥವಾ ಮೂರನೇ ವ್ಯಕ್ತಿಯಿಂದ ನಿಮ್ಗೆ ಇದು ಸಿಕ್ಕಿದ್ದ ಅಂತ?
ಕೆಲವು ದಾಖಲಾತಿಗಳು ನಾನೇ ಆರ್ ಟಿ ಐಯಿಂದ ಅರ್ಜಿ ಹಾಕಿ ತಗೊಂಡಿದ್ದೀನಿ, ತಾಲೂಕು ಕಚೇರಿಯಿಂದ ಅರ್ಜಿ ಹಾಕಿ ತಗೊಂಡಿದ್ದೀನಿ, ಮತ್ತು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಅರ್ಜಿ ಹಾಕ್ಬಿಟ್ಟು ತಗೊಂಡಿದ್ದೀನಿ.
ನೀವು ತಗೊಂಡಿದ್ದೀರಾ ಸರ್?
ಆಯಿತಾ? ಎಲ್ಲ ದಾಖಲಾತಿಗಳನ್ನು ಬರೀ ರಘುವಿಂದ ಬಂತು ಅಥವಾ ಬೇರೆ ವ್ಯಕ್ತಿಯಿಂದ ಬಂತು ಅನ್ನೋದಲ್ಲ, ಖಂಡಿತ ಇಲ್ಲ ಸರ್.
ಅಂತ
ನಾನು ನೀವು ಬೇಕಾದ್ರೆ ಪರಿಶೀಲನೆ ಮಾಡ್ಬೋದು. ತಾಲೂಕು ಕಚೇರಿ ನಾನೇ ಅರ್ಜಿ ಸಲ್ಲಿಸಿದ್ದ ಕೆಲವು ದಾಖಲಾತಿಗಳು ತಗೊಂಡಿದ್ದೀನಿ, ಮೂಡಾದಲ್ಲಿ ಸಲ್ಲಿಸಿದ ದಾಖಲಾತಿಗಳು ತಗೊಂಡಿದ್ದೀನಿ, ಮತ್ತು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಅರ್ಜಿ ಸಲ್ಲಿಸಿ ಅಲ್ಲಿ ಕೂಡ ದಾಖಲಾತಿ ತಗೊಂಡಿದ್ದೀನಿ.
ಒಂದೊಂದು ದಿನಕ್ಕೆ ಎಂಟುನೂರು ರೂಪಾಯಿ ಖರ್ಚಾಗ್ತಿತ್ತು. ನೂರಾರು ಪುಟಗಳ ಡಾಕ್ಯುಮೆಂಟ್ಗಳನ್ನ ನಾನು ಜೆರಾಕ್ಸ್ ಮಾಡಿ ಮಾಡಿ ಕೌಟಿಲ್ಯ ರಘು ಅವರು ಕೊಡ್ತಾ ಇದ್ದೆ, ಅದನ್ನು ತೊಗೊಂಡೋಗಿ ನಿಮಗೆ ಕೊಟ್ಟರು ಅಂತ ಹೇಳ್ತಾರೆ ಸರ್.
ಸರ್, ನಾನು ಅದನ್ನೇ ಹೇಳ್ತೀನಿ ಸರ್, ರಘುಗೆ ಯಾಕೆ ಕೊಟ್ರು ಅಂತ ಅವ್ರು ಹೇಳ್ಬೇಕಲ್ಲ. ನನ್ನ ಪ್ರಶ್ನೆ, ಇವರು ರಘು ಕೊಡೋದಕ್ಕೆ ದಾಖಲಾತಿ ತೆಗೆದ್ರ ಅಥವಾ ಅದ್ರ ಅನ್ಯಾಯ ಹೋರಾಟ ಮಾಡೋದಕ್ಕೆ ದಾಖಲಾತಿ ತೆಗೆದ್ರ? ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕಲ್ಲ.
ರಘು ಅವ್ರಿಗೆ ಅವ್ರು ಯಾಕೆ ಕೊಟ್ಟರು ಅಂತ ನೀವು ಪ್ರಶ್ನೆ ಮಾಡ್ತಿದ್ರಿ, ಅದೇ ಕೌಟಿಲ್ಯ ರಘು ಅವರು ನಿಮಗೆ ಡಾಕ್ಯುಮೆಂಟ್ ಕೊಟ್ಟರು ಅಂತ ನಾನು ನಿಮ್ಮನ್ನು.
ಹಲವಾರು ಮೈಸೂರಿನ ಜನ, ಹಲವಾರು ಜನಗಳು ನನಗೆ ದಾಖಲಾತಿ ಕಳಿಸ್ಕೊಡಿ, ಅವ್ರ ಹತ್ರ ಏನೋ ದಾಖಲಾತಿ ಇತ್ತು ಅಂತೇಳಿ, ಇದು ನಿಮ್ಗೆ ಉಪಯೋಗ ಆಗುತ್ತೆ ತಳಿ ಸರ್, ನಿಮ್ಗೆ ಉಪಯೋಗ ಆಗುತ್ತೆ ತಳಿ ಸರ್ ಅಂತೇಳಿ. ಅಲ್ಲ, ಅದನ್ನೇ ಹೇಳ್ತೀನಿ ಸರ್, ನಾವು ಓದೋರು ಕೂಡ ಅದು ಯಾರು ಕೊಟ್ಟರು ಅಂತೇಳಿ ಅದೆಲ್ಲ ನಾನು ಕೋರ್ಟ್ಗೆ ಕೊಡೋ ಅವಶ್ಯಕತೆ ಇಲ್ಲ. ಸೊ ನನಗೆ ದಾಖಲಾತಿ ಸಿಕ್ಕಿದೆ, ನಾನು ಕೊಡ್ತೀನಿ ಅಷ್ಟೇ.
ಫೈನ್ ಸರ್, ನೀವು ಈಗ ಒಳ್ಳೆ ವಿಚಾರವನ್ನು ಹೇಳಿದ್ರಿ. ನಮ್ಮದು ಕೌಟಿಲ್ಯ ರಘುರವ್ರದ್ದು ಮೂವತ್ತು ವರ್ಷಗಳ ಒಡನಾಟ. ನಾನು ಅವ್ರ ಬಳಿ ಪ್ರಿಂಟಿಂಗ್ ಪ್ರೆಸ್ ಇದ್ದಾಗ ಅವರೊಂದು ಪತ್ರಿಕೆ ನಡೆಸಿದಾಗ ನಂಬಿಕಸ್ಥ ಕೆಲಸಗಾರನಾಗಿ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳಿದ್ರಿ.
ಮೊದಲೇ ನಾನು ಅವರ
ಬಟ್ ಇವತ್ತು ಕೌಟಿಲ್ಯ ರಘುರವರು ಒಬ್ಬ ಸಂಪಾದಕರಾಗಿ ಪತ್ರಕರ್ತರಾಗಿ ಉಳಿದಿಲ್ಲ, ಒಂದು ಪಕ್ಷದ ಪ್ರೈಮ್ ಲೈನಲ್ಲಿ ಇದ್ದಾರೆ, ಒಂದು ಹಿಂದುಳಿದ ವರ್ಗ ಮೋರ್ಚಾದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಕೌಟಿಲ್ಯ ರಘುರವರಿಂದ ನೀವು ದಾಖಲಾತಿ ಪಡೆದ್ರೆ ಆಬ್ವಿಯಸ್ಲಿ ಕಾಂಗ್ರೆಸ್ ಪಕ್ಷದವ್ರಿಗೆ ಬಿ ಜೆ ಪಿ ಇಲ್ಲಿ ನೇರವಾಗಿ ಇನ್ವಾಲ್ವ್ಮೆಂಟ್ ಆಗಿದೆ ಅನ್ನೋ ಒಂದು ಅನುಮಾನ ಬರಲ್ವಾ ಅಂತ?
ಸರ್, ಇಲ್ಲಿ ಅವರ ಪರವಾಗಿ ನಾನೇನೋ ಕೆಲಸ ಮಾಡಿದರೆ ಸಮಗ್ರ ತನಿಖೆ ಮಾಡಿದ್ರೆ ನಾನು ಅರ್ಜಿ ಕೊಡ್ತಿರಲಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಅವರು ಪಕ್ಷದಲ್ಲಿ ಇರೋದು ಬೇರೆ, ನನ್ನ ಸ್ನೇಹಿತರಾಗಿರೋದೇ ಬೇರೆ. ಹಾಗಾದ್ರೆ ನನಗೆಲ್ಲ ಪಕ್ಷದವರು ಸ್ನೇ ಸ್ನೇಹಿತರಿದ್ದಾರೆ, ಕಾಂಗ್ರೆಸ್ ಪಕ್ಷದವ್ರು ಕೂಡ ನನ್ನ ಸಂಪರ್ಕದಲ್ಲಿದ್ದಾರೆ.
ಯಾರು ಸರ್?
ಅಲ್ಲ, ಅದೆಲ್ಲ ಅವಶ್ಯಕತೆ ಇಲ್ಲ ಸರ್. ಹಾಗಂದ್ಬಿಟ್ಟು ಈಗ ಸಿದ್ದರಾಮಯ್ಯನ ಕಡೆಯವರು ನನಗೆ ಈ ಥರ ಹೇಳೋರು ನಾನು ಹೇಳೋಕ್ಕಾಗತ್ತಾ?
ಅಂದರೆ ಕಾಂಗ್ರೆಸ್ ಪಕ್ಷದವರು ನೀವು ಸ್ನೇಹಿತರಿದ್ದಾರೆ ಇದ್ದಾರೆ ಅಂದರೆ ಕಾಂಗ್ರೆಸ್ ಪಕ್ಷದವರು ಸಿ ಎಂ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ದಾಖಲಾತಿಗಳು ನಿಮ್ಗೆ ಕೊಟ್ಟಿದ್ದಾರಾ ಅಂತ?
ಹೌದು ಸರ್, ಕೊಟ್ಟಿದ್ದಾರೆ. ಎಲ್ಲ ಪಕ್ಷದವ್ರು ಕೊಟ್ಟಿದ್ದಾರೆ ಸರ್.
ಸ್ನೇಹಿತರು
ಕಾಂಗ್ರೆಸ್ನವರು ಕೊಟ್ಟಿದ್ದಾರೆ, ಜೆ ಡಿ ಎಸ್ನವರು ಕೊಟ್ಟಿದ್ದಾರೆ, ಬಿ ಜೆ ಪಿಯವರು ಕೊಟ್ಟಿದ್ದಾರೆ, ಎಲ್ಲ ಪಕ್ಷದವರು ಕೊಟ್ಟಿದ್ದಾರೆ ಸರ್. ಇಲ್ಲಿ ಎಲ್ಲ ಪಕ್ಷ ಎಲ್ಲ ಪಕ್ಷದವರು ಕೊಟ್ಟಿದ್ದಾರೆ, ಒಬ್ಬರು ಅಂತಲ್ಲ ಸರ್, ಎಲ್ಲ ಪಕ್ಷದವರು ಕೊಟ್ಟಿದ್ದಾರೆ.
ಅವ್ರು ಕೊಟ್ಟಿರೋ ನಿಜ ಸರ್.
ಆ ಎಲ್ಲ ಪಕ್ಷ ಕೊಟ್ಟೋ ದಾಖಲಾತಿ ಇಟ್ಕೊಂಡು ನಾವು ಹೋರಾಟ ಮಾಡ್ತಾಯಿದ್ದೀವಿ. ಆದರೆ ಇಲ್ಲಿ ದಯವಿಟ್ಟು ತಾವು ಗಮನಿಸಬೇಕು, ನಾನು ದಾಖಲಾತಿ ಬಿ ಜೆ ಪಿಯವ್ರು ಕೊಟ್ಟಿದ ತಕ್ಷಣ ಬಿ ಜೆ ಪಿಯವ್ರ ಪರವಾಗಲಿ, ಕಾಂಗ್ರೆಸ್ ಕೊಟ್ಟರೆ ಕಾಂಗ್ರೆಸ್ ಪರವಾಗಲಿ ಕೊಟ್ಟಿಲ್ಲ. ನೀವು ನನ್ನ ಅರ್ಜಿ ನೋಡಬೇಕು, ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಿಂದ ಇವತ್ತಿನವ್ರು ಏನು ಅಕ್ರಮ ನಡೆದಿದೆ ಮೂಡೋದಲ್ಲಿ ಎಲ್ಲನೂ ಸಮಗ್ರ ತನಿಖೆ ಮಾಡಿ ಅಂತ ಹೇಳಿದ ಹೊರತು ಕಾಂಗ್ರೆಸ್ ಪಕ್ಷದವ್ರು ಮಾಡಿದರೆ ಅದನ್ನು ತನಿಖೆ ಮಾಡಿ, ಅಥವಾ ಬಿ ಜೆ ಪಿಯವ್ರು ಮಾಡಿದರೆ ತನಿಖೆ ಮಾಡಿ, ಅಥವಾ ಜೆ ಡಿ ಎಸ್ ಅವ್ರು ಮಾಡಿದರೆ ಅದು ತನಿಖೆ ಮಾಡಿ ಅಂತ ನಾನು ಎಲ್ಲೂ ಕೊಟ್ಟಿಲ್ಲ. ಇದು ಅರ್ಥ ಮಾಡ್ಕೋಬೇಕು.
ಸರ್
ಈಗ ಯಾರಾದರೂ ನನಗೆ ಪ್ರಚೋದನೆ ಕೊಟ್ಬಿಟ್ಟು ಅವ್ರ ವಿರುದ್ಧನೇ ತನಿಖೆ ಮಾಡಿ ಅಂತ ಅರ್ಜಿ ಕೊಡಿಸ್ತಾರೆ. ಅದು ಸಾಮಾನ್ಯ ಜ್ಞಾನ ಬೇಕು.
ಯಾಕಂದ್ರೆ ಸರ್ ಈಗ
ಅಲ್ಲಿ ಸುಮ್ಮನೆ ಬಾಯಿ ಬಂದು ಮಾತಾಡೋದಲ್ಲ, ಒಂದು ಚಿಂತನಾ ಶಕ್ತಿ ಇರಬೇಕು. ನಾನೇನಾದ್ರು ಬರೀ ಕಾಂಗ್ರೆಸ್ ಅವ್ರ ಅವಧಿಯಲ್ಲಿ ನಡೆದಿರ್ತಕ್ಕಂಥ ಬಗ್ಗೆ ಕ್ರಮ ತಗೊಳ್ಳಿ ಅಥವಾ ಅವ್ರದ್ದು ಮಾತ್ರ ಕ್ರಮ ತಗೊಳ್ಳಿ ಅಂತ ಹೇಳಿದ್ರೆ ಅವ್ರು ಹೇಳೋದು ಸರಿ ಅಂತ ಹೇಳ್ಬೋದು. ಓ, ನಾನು ಬಿ ಜೆ ಪಿಯವ್ರ ಕುಮ್ಮಕ್ಕಿಂದ ಮಾಡ್ತಾಯಿದ್ದೆ ಅಥವಾ ಜೆ ಡಿ ಎಸ್ ಕುಮ್ಮಕ್ಕಿಂದ ಮಾಡ್ತಾಯಿದ್ದೆ. ಈಗ ನಾನು ಅದಕ್ಕೆ ನಾನು ದಯವಿಟ್ಟು ಹೇಳ್ತಿರೋದು, ನಾನು ಒಂದು ಮೂರು ತಿಂಗಳು ಸುಮ್ಮನೆ ಇದ್ಬಿಡಿ. ಆ ಮೂರು ತಿಂಗಳ ನಂತರ ಎಲ್ಲ ಬರ್ತಲ್ಲ, ಆವಾಗ ಎಲ್ಲ ಪಕ್ಷದವ್ರದ್ದು ಈಚೆ ಬಂದಿದೆಯಾ ಅಥವಾ ಬರೀ ಕಾಂಗ್ರೆಸ್ ಪರವಾಗಿ ಈಚೆ ಬಂದಿದೆಯಾ ಎಲ್ಲ ಗೊತ್ತಾಗುತ್ತೆ.
ಕಾಯ್ದೆ ಅಂತೀರಾ?
ಹೌದು, ಖಂಡಿತ ಹೇಳ್ತೀನಿ ಸರ್.
ಒಂಬತ್ತು ದಿನ ಕಾಯ್ತಾ ಇದ್ದೀವಿ.
ನಾನು ನಾನು ನಿಮ್ಮ ಕ್ಯಾಮ್ರಾ ಮುಂದೆನೇ ಮಾತಾಡ್ತಿದ್ದೀನಿ. ಮೂರು ತಿಂಗಳ ನಂತರ ಸೊ ಎಲ್ಲ ಸಮಗ್ರ ತನಿಖೆ ನಡೆದು ಈಚೆ ಬರ್ತಲ್ಲ, ಅವಾಗ ಗೊತ್ತಾಗುತ್ತೆ ನಾನು ಏನಾರು ಯಾವ್ದಾದ್ರು ಒಂದು ಪಕ್ಷದ ಪರವಾಗಿ ಹೋರಾಟ ಮಾಡಿದ್ದೀನ ಅಥವಾ ಯಾವ್ದಾದ್ರು ಒಂದು ಪಕ್ಷದ ಕುಮ್ಮಕ್ಕಿಂದ ಹೋರಾಟ ಮಾಡ್ತಿದ್ದೀನ. ಪಕ್ಷದವ್ರು ನನಗೆ ಸಹ ಸ್ನೇಹಿತರಾಗಿದ್ದ ತಕ್ಷಣ ಅವ್ರ ಕುಮ್ಮಕ್ಕಿಂದ ಮಾಡ್ತಾರೆ, ಎಲ್ಲರೂ ಸ್ನೇಹಿತರು ನನಗೆ.
ಈಗ ನಿಮ್ಮನ್ನ
ನನಗೆ ಒಂದು ಹೇಳ್ತೀನಿ ಕೇಳಿ ಸರ್, ಪ್ರತಿದಿನ ಪೊಲೀಸರು ನನ್ನ ಕಾಲ್ ಡೀಟೇಲ್ಸ್ ತೆಗಿತಾ ಇದ್ದಾರೆ, ಟವರ್ ಲೊಕೇಶನ್ ತೆಗಿತಾ ಇದ್ದಾರೆ, ನಾನು ಯಾರನ್ನು ಭೇಟಿ ಮಾಡ್ತೀನಿ ಏನು ಮಾಡ್ತೀನಿ ಇದ್ದಾರೆ, ಕೊಡಲಿ, ಅವರೇ ವರದಿ ಕೊಡಲಿ.
ಒಂದಷ್ಟು
ಹೌದು, ಎಲ್ಲ ನಡೀತಾ ಇದೆ. ಆದರೆ ನಾನು ಯಾವುದೋ ತದಾಕಶ ಆರಾಮ ಒಬ್ಬನೇ ಓಡಾಡ್ತೀನಿ. ನಾನು ಸೆಕ್ಯೂರಿಟಿ ಇಟ್ಕೊಂಡು ಯಾರಿಗೂ ಗೊತ್ತಿಲ್ಲ ಥರ ಕದ್ದು ಮುಚ್ಚಿ ಓಡಾಡ್ತಿಲ್ಲ. ಯಾಕಂದ್ರೆ ನಾನು ಪ್ರಾಮಾಣಿಕ
ಅಲ್ಲ, ಯಾರಾದರೂ ಒಬ್ರು ವಿ ಐ ಪಿಗಳು ಸ್ವ ರಹಸ್ಯವಾಗಿ ನಿಮ್ಗೆ ದಾಖಲಾತಿ ಕೊಡಬೇಕು ಅಂದರೆ ರಹಸ್ಯವಾಗಿ ಭೇಟಿ ಮಾಡ್ತೀರಾ, ನೇರವಾಗಿ ಹೋಗಿ ಭೇಟಿ ಮಾಡ್ತೀರಾ ಸರ್ ನೀವು?
ಸರ್. ಅದು ಆಯಾ ಸಂದರ್ಭಕ್ಕೆ ಇದಾಗುತ್ತೆ ಸರ್. ಆಯಾ ಸಂದರ್ಭಕ್ಕೆ ಹೇಗೆ ಬರ್ತದೆ ನನಗೆ ಒಂದೊಂದ್ಸಲ ನನಗೆ ಹೇಳೋಕ್ಕಲ್ಲ, ಆ ರೀತಿ ಬರುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.